ಸರಿ ನಮಸ್ಕಾರ ಆಯುರ್ವೇದದಲ್ಲಿ ಇದನ್ನು ತಾಯಿಗೆ ಹೋಲಿಸಿದ್ದಾರೆ ತಾಯಿ ಅಂದರೆ ನಮ್ಮ ತಾಯಿ ನಮ್ಮ ಮೇಲೆ ನಾವು ತಪ್ಪು ಮಾಡಿದಾಗ ಕೋಪ ಮಾಡ್ಕೋಬೋದು ಸೊ ಈ ಒಂದು ಕಾಯಿಯ ಸೇವನೆ ಮಾಡಿದ್ರೆ ಯಾವ ಕಾರಣಕ್ಕೂ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳಲ್ಲಂತೆ ಅಷ್ಟು ಅದ್ಭುತವಾದಂತಹ ಗಿಡಮೂಲಿಕೆ ಇದು ತುಂಬ ಕಡಿಮೆ ದರದಲ್ಲಿ ಸಿಗುತ್ತೆ ಮತ್ತು ತುಂಬ ಅದ್ಭುತವಾದಂಥ ಮೂಲಿಕೆ ಇದು ಸೊ ಇದರಲ್ಲಿ ಸುಮಾರು ನಮ್ಮ ಶರೀರದಲ್ಲಿ ಏನಾಗಿರುತ್ತೆ ಅಂದರೆ ತಿರ್ದೋಷಗಳ ಒಂದು ದೋಷದಿಂದ ಏನಾಗಿರುತ್ತೆ ಶರೀರದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಪ್ರಾಬ್ಲಮ್ ಆಗಿರುತ್ತೆ ಮತ್ತು ಕೆಲವರಿಗೆ ಶರೀರದಲ್ಲಿ ಶಕ್ತಿ ಸಂಚಯ ಇರೋದಿಲ್ಲ ಆಮೇಲೆ ಕೆಲವರಿಗೆ ರಕ್ತದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲು ಮತ್ತು ಬೇರೆ ಬೇರೆ ಥರದ ಎಲ್ಲ ಥರದ ಕಾಯಿಲೆಗಳು ಇವತ್ತು ಇದೇ ಕಾಯಿಲೆ ಅಂತ ಇವತ್ತು ಬಿ ಪಿ ಶುಗರು ಹಾರ್ಟು ಮತ್ತು ಮಂಡಿ ನೋವು ಸುಮಾರು ಎಲ್ಲ ಥರದ ಕಾಯಿಲೆಗೆ ಇದು ಅದ್ಭುತವಾದಂತಹ ಮೂಲಿಕೆ ಆಗಿದೆ ಇದು ಸೊ ಇದ್ರ ಹೆಸರು ಭವಿಷ್ಯ ತಮಗೆಲ್ಲ ಈ ಚಿತ್ರ ನೋಡಿದ್ರೆ ಗೊತ್ತಾಗ್ಬೋದು ಅಣಲೇಕಾಯಿ ಅಂತ ಅಳಲೆಕಾಯಿ ಅಂತಾರೆ ಹಿಂದಿಯಲ್ಲಿ ಹರಿತಕಿ ಅಂತಾರೆ ಸೊ ಇದ್ರದ್ದು ಒಂದು ಕಲ್ಪ ಮಾಡ್ಕೋಬೇಕು ನಾವು ಸುಮಾರು ಒಂದು ವರ್ಷದ ಪ್ರೊಸೆಸ್ ಇದು ಯಾಕೆಂದರೆ ನಮ್ಮ ಶರೀರ ಇವತ್ತು ಒಂದು ನಲ್ವತ್ತು ವರ್ಷದ ಶರೀರ ಇದೆ ಅಂದರೆ ಸೊ ಸ ಸುಮಾರು ದಿನಗಳಿಂದ ನಮ್ಮ ಒಂದು ಜೀವನ ಪದ್ಧತಿ ಒಂದು ಚೇಂಜ್ ಆಗಿರೋದ್ರಿಂದ ಆಹಾರ ಪದ್ಧತಿ ಚೇಂಜ್ ಆಗಿರೋದ್ರಿಂದ ಶರೀರದಲ್ಲಿ ಸಾಕಷ್ಟು ಕಲ್ಮಶಗಳು ಸೇರಿ ನಮ್ಮ ಶರೀರ ರೋಗಗಳ ಗೂಡಾಗಿರುತ್ತೆ ಕೆಲವ್ರದ್ದು ಈ ಡ್ರಿಂಕ್ಸ್ ಮಾಡಿರೋದು ಆಗಿರ್ಬೋದು ಸ್ಮೋಕಿಂಗ್ ಮಾಡಿ ಅಥವಾ ಬೇರೆ ಬೇರೆ ಕೆಟ್ಟ ಚಟಗಳನ್ನು ಮಾಡಿದಾಗ ಏನಾಗಿರುತ್ತೆ ಶರೀರ ಹಾಳಾಗಿರುತ್ತಲ್ವ ಸೊ ಅದನ್ನು ಮತ್ತೆ ನಾವು ರೋಗ ಮುಕ್ತವಾಗಿ ಮಾಡೋಕ್ಕೆ ಈ ಮೂಲಿಕೆಯನ್ನು ಯಾವ ರೀತಿ ಬಳಸ್ಕೋಬೋದು ಅನ್ನೋದನ್ನ ನಾವು ಈ ಒಂದು ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ ಸೊ ನಾನು ಆವಾಗಲೇ ಹೇಳಿದೆ ತಾಯಿ ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರು ಕೂಡ ಈ ಒಂದು ಕಾಯಿ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋಲ್ಲ ಇದು ತುಂಬ ಹಿತವನ್ನೇ ಬಯಸುತ್ತೆ ನಮಗೆ ಸೊ ಇದನ್ನು ನಾವು ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಈಗ ನೀವು ನೋಡ್ತಾ ಇದ್ದೀರಲ್ವ ಇದು ಗಿಡ ಇದೆ ಅಲ್ವಾ ಸೊ ಇದಕ್ಕೆ ಅಳಲೆ ಕಾಯಿ ಮರ ಅಂತಾರೆ ಸುಮಾರು ನಮ್ಮ ಬೆಟ್ಟ ಗುಡ್ಡಗಳಲ್ಲೆಲ್ಲ ಬೆಳೀತಕ್ಕಂಥ ಒಂದು ಇದು ಗಿಡಮೂಲಿಕೆ ಸೊ ಇದು ಆಯುರ್ವೇದದಲ್ಲಿ ಟಾಪ್ ಒನ್ ಅಂತಲೂ ಹೇಳ್ಬೋದು ಇದಕ್ಕೆ ನಮ್ಮ ಒಂದು ಪದ್ಧತಿಯಲ್ಲಿ ಅಳಲೆಕಾಯಿ ಪಂಡಿತ ಅಂತೇಳಿ ಒಂದು ಆಡುಭಾಷೆಯಲ್ಲೇ ಕರೀತಾರೆ ಹಳ್ಳಿಗಾಡಗಳಲ್ಲಿ ಈಗಲೂ ಸೊ ಈ ಹಳಲೆಕಾಯಿನ ನಾವು ಯಾವ ರೀತಿ ಮಾಡಿಕೊಂಡು ನಮ್ಮ ಶರೀರವನ್ನು ರೋಗ ಮುಕ್ತಗೊಳಿಸ್ಕೋಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಸುಮಾರು ಬಲಿತ ಒಂದು ನೂರ ಮುನ್ನೂರ ಅರವತ್ತೈದು ಅಂದರೆ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ಅಲ್ವಾ ಮುನ್ನೂರ ಅರವತ್ತೈದು ಈ ಬಲಿತವಾದಂಥ ಹಳಲೆಕಾಯಿಯನ್ನು ವಿಧಿಪೂರ್ವಕವಾಗಿ ನಾವು ಶುಚಿಭೂತರಾಗಿ ನಾವು ಸಂಗ್ರಹ ಮಾಡ್ಕೋಬೇಕು ಇದು ನೆಲಕ್ಕೆ ತಾಕಿಸ್ಬಾರ್ದು ಸೊ ಇದೊಂದು ನಿಯಮ ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿರೋದು ಸೊ ಇದನ್ನು ನೆಲಕ್ಕೆ ತಾಕ್ಸಲಾರ್ದೇ ನಾವು ಗಿಡದಿಂದನೇ ಇದನ್ನು ಶೇಖರಣೆ ಮಾಡಿಕೊಂಡು ನೆರಳಲ್ಲಿ ಹಾಕಿ ಅದನ್ನು ಕೂಡ ನೆರಳಲ್ಲೂ ಅಷ್ಟೇ ಭಾಗದಲ್ಲಿ ಒಣಗಿಸ್ಕೊಂಡು ಸೊ ಇದನ್ನೇನು ಮಾಡಬೇಕು ಅಂದರೆ ಈ ಒಣಗಿರ್ತಕ್ಕಂಥ ಮುನ್ನೂರ ಅರವತ್ತೈದು ಹಳಲೆಕಾಯಿಗಳನ್ನು ಸುಮಾರು ಅದೇ ಗಿಡದ ಒಂದು ಮುನ್ನೂರ ಅರವತ್ತೈದು ಅಥವಾ ಒಂದು ಒಂದು ಕೆ ಜಿಯಷ್ಟು ಅಂದಾಜು ಹಳಲೆಕಾಯಿನ ತಗೊಂಡು ಅದನ್ನು ಒಣಗಿಸ್ಕೊಂಡು ಪೌಡ್ರ್ ಮಾಡಿಕೊಂಡು ಅದರಲ್ಲಿ ಚತುರ್ ಮಾಂಸ ಕಷಾಯ ಮಾಡ್ಕೋಬೇಕು ಅಂದರೆ ಸುಮಾರು ಒಂದು ಕೆ ಜಿಯಷ್ಟು ಹಳಲೆಕಾಯಿನ ಚೂರ್ಣ ತಗೊಂಡ್ರೆ ನಾವು ಒಂದು ನಾಲ್ಕು ಲೀಟ್ರ್ ನೀರು ಹಾಕಿ ಸುಮಾರು ಒಂದು ಲೀಟ್ರ್ ಬಂದ ಬರೋವರೆಗೆ ಅದನ್ನು ಕಷಾಯನ ಕುದಿಸ್ಬೇಕು ನಾವು ಸೊ ಆ ಕಷಾಯ ಏನು ಕುದ್ದಿರುತ್ತಲ್ವ ಸೊ ಅದನ್ನು ಈಗೇನು ಮುನ್ನೂರ ಅರವತ್ತೈದು ನಾವು ತೊಗೊಂಡಿರ್ತೀವಲ್ವ ಸೊ ಈ ಒಂದು ಹಳಲೆಕಾಯಿ ಜೊತೆಗೆ ಅದನ್ನು ಮಿಶ್ರಣ ಮಾಡಿ ಇದನ್ನು ಒಂದು ಸರಿ ಬಾಯ್ಲ್ ಮಾಡಿ ನೆರಳಲ್ಲಿ ಒಣಗಿಸ್ಕೊಂಡು ಕುಟ್ಟಿ ಪುಡಿ ಮಾಡಿ ಸಿಪ್ಪೆ ಮಾತ್ರ ಬಳಸಬೇಕು ಬೀಜನ ಹಾಕಬೇಕು ಸೊ ಏನಾಯಿತು ನಮಗೆ ಅಂತಂದರೆ ಈಗ ಮುನ್ನೂರ ಅರವತ್ತೈದು ಹಳಲೆಕಾಯಿಯ ಕಷಾಯದಲ್ಲಿ ಮುನ್ನೂರ ಅರವತ್ತೈದು ಈ ಹಳಲೆಕಾಯಿಗಳನ್ನು ಕುದಿಸಿ ಅದನ್ನ ಒಣಗಿಸ್ಕೊಂಡು ಅದನ್ನೇನು ಮಾಡಬೇಕಂದ್ರೆ ಕುಟ್ಟಿ ಪೀಸ್ ಪೀಸ್ ಮಾಡಿಕೊಂಡು ಒಳಗಡೆ ಬೀಜ ತೆಗೆದು ಅದನ್ನು ಸುಮಾರು ಶುದ್ಧವಾದಂಥ ಜೇನುತುಪ್ಪ ಸೊ ಮಾರ್ಕೆಟಲ್ಲಿ ಸಿಗೋದು ಎಷ್ಟು ಶುದ್ಧ ಅನ್ನೋದು ನಿಮ್ಮ ಒಂದು ವಿವೇಚನೆಗೆ ಬಿಟ್ಟಿದ್ದು ಸೊ ಶುದ್ಧವಾದಂಥ ಜೇನುತುಪ್ಪದಲ್ಲಿ ಸುಮಾರು ನಲವತ್ತೆಂಟು ದಿನ ಇದನ್ನು ಅಂದರೆ ಒಂದು ಮುನ್ನೂರ ಅರವತ್ತೈದು ಈ ಹಳಲೆಕಾಯಿದು ಆ ಒಂದು ಸಿಪ್ಪೆ ಇರುತ್ತಲ್ಲ ಆ ಸಿಪ್ಪೆನ ಒಂದು ಕೆ ಜಿ ಜೇನುತುಪ್ಪದಲ್ಲಿ ನಾವು ನೆನೆ ಹಾಕ್ಬಿಡ್ಬೇಕು ಅದನ್ನ ಸುಮಾರು ಒಂದು ನಲವತ್ತೈದು ದಿನ ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಟಾಗ ಏನಾಗುತ್ತೆ ಅದು ಆ ಜೇನುತುಪ್ಪ ಮತ್ತು ಎಳಲೆಕಾಯ್ದು ಒಂದು ರಸಾಯನ ಥರ ರೆಡಿ ಆಗುತ್ತೆ ಇದು ಒಳಗಡೆ ಪ್ರೊಸೆಸಿಂಗು ಸೊ ಅದನ್ನೇನು ಮಾಡಬೇಕು ಅಂದರೆ ದಿನ ಬೆಳಗ್ಗೆ ತಿಂಡಿ ಆದಮೇಲೆ ಒಂದು ಚಮಚನ ಮತ್ತು ರಾತ್ರಿ ಊಟ ಆದಮೇಲೆ ಒಂದು ಚಮಚನ ನಿತ್ಯ ನಾವು ಸುಮಾರು ಒಂದು ಆರು ತಿಂಗಳಿಂದ ಒಂದು ವರ್ಷದವರೆಗೆ ಒಂದು ವರ್ಷದವರೆಗೆ ಸೇವನೆ ಮಾಡಬೇಕಂದ್ರೆ ನಮಗೆ ಮುನ್ನೂರ ಅರವತ್ತೈದರ ಬದಲಿಗೆ ನಾವು ಏನು ಮಾಡಬೇಕಂದ್ರೆ ಏಳ್ನೂರ ಇಪ್ಪತ್ತು ಹ್ಞೂ ಅಂದರೆ ಅದರ ಡಬಲ್ ಅಷ್ಟು ತೊಗೊಂಡು ನಾವು ಇನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಬೆಳಗ್ಗೆ ಸಂಜೆ ಎರಡು ಟೈಮ್ ತೊಗೊಳ್ತೀನಿ ಅಂದರೆ ಇಲ್ಲ ಒಂದೇ ಟೈಮ್ ಅಂತಂದರೆ ನಾವು ಮುನ್ನೂರ ಅರವತ್ತೈದು ಸಾಕು ಸೊ ನಮ್ಮ ಗುರುಗಳು ಹೇಳಿರ್ತಕ್ಕಂಥ ಈ ಒಂದು ಕಲ್ಪನಾ ನಾನು ಸುಮಾರು ಜನಕ್ಕೆ ಮಾಡಿಕೊಟ್ಟಿದ್ದೇನೆ ಸೊ ಮಾಡಿಕೊಟ್ಟಾಗ ಅವರಲ್ಲಿ ಅಮೂಲಾಗ್ರ ಬದಲಾವಣೆ ಆಗಿದೆ ಅವರು ಮುಖ್ಯವಾಗಿ ಮುಖದಲ್ಲಿ ಹೊಳೆಪು ಬರುತ್ತೆ ಸೊ ಶರೀರದಲ್ಲಿ ಶಕ್ತಿ ಸಂಚಯ ಆಗುತ್ತೆ ಮೂವತ್ತು ತುಂಬ ಚೆನ್ನಾಗಿ ಹೊಟ್ಟೆ ಹಸಿತದೆ ಮಲಗಿದ ತಕ್ಷಣ ನಿದ್ದೆ ಬರುತ್ತೆ ಅವರಿಗೆ ಹೊಟ್ಟೆ ಚೆನ್ನಾಗಿ ಹಸುವಾಗಿ ಮಲಗಿದ ತಕ್ಷಣ ನಿದ್ದೆ ಬಂದು ಮೂರತ್ತು ಹೊಟ್ಟೆ ಹಸಿತು ಮಲಗಿದ ತಕ್ಷಣ ನಿದ್ದೆ ಬಂದರೆ ಅದಕ್ಕಿಂತ ಬೇರೆ ಏನು ಭಾಗ್ಯ ಇಲ್ಲ ಇವತ್ತು ಸೊ ತುಂಬ ಒತ್ತಡವಾದಂಥ ಜೀವನದಲ್ಲಿ ಇವತ್ತು ಸಾಕಷ್ಟು ಜನ ಇವತ್ತು ಅನಿದ್ರೆಯಿಂದ ಮತ್ತು ಒಂದು ಗ್ಯಾಸ್ಟ್ರಿಕ್ಕಿಂದ ಎಸಿಡಿಟಿಯಿಂದ ಕಾನ್ಸ್ಟಿಪೇಷನ್ನು ದೇಹದಲ್ಲಿ ರಕ್ತ ಅಶುದ್ಧಿ ಇರತಕ್ಕಂಥದ್ದು ಸಾಕಷ್ಟು ಕಾಯಿಲೆಯಿಂದ ನರಳುತ್ತಾ ಇದ್ದಾರಲ್ವಾ ಅದಕ್ಕೆ ಈ ಶುದ್ಧವಾದ ಏನು ತುಪ್ಪ ಮತ್ತು ಈ ಕಲ್ಪನೆ ಮಾಡಿ ನೀವೇ ಈ ರೀತಿ ನಿಮಗೆ ಎಳಲೆಕಾಯಿ ಮರದ ಪರಿಚಯ ಇದ್ದು ನಿಮಗೆ ಸಿಗೋದಾದರೆ ಮಾಡ್ಕೋಬೋದು ಇಲ್ಲ ಅನ್ನೋರು ಶುದ್ಧ ಜಂತುಪಾನ ಕೂಡ ಅಷ್ಟೇ ಅವಶ್ಯಕ ನಿಮಗೆ ಸಿಕ್ಕರೆ ನೀವು ಅದನ್ನು ನಿತ್ಯ ಇದನ್ನು ಈ ರೀತಿ ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ ನಿಮ್ಗೇನಾದ್ರು ಮಾಡ್ಕೊಳ್ಳೋಕ್ಕಾಗದೇ ಇರೋದು ನೀವು ನನಗೆ ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ನನಗೆ ಕರೆ ಮಾಡಿದ್ರೆ ನನ್ನ ಕೈಲಾದಷ್ಟು ಜನಕ್ಕೆ ನಾನು ಎಲ್ಲರಿಗೂ ಮಾಡಿಕೊಡ್ತೀನಿ ಅನ್ನೋದಕ್ಕಾಗಲ್ಲ ಯಾಕೆಂದರೆ ತುಂಬ ಲಾಂಗ್ ಪ್ರೊಸೆಸ್ ಇದು ಸೊ ನೀವು ನನಗೆ ಫೋನ್ ಮಾಡಿ ವಿಚಾರಿಸ್ಬೋದು ಅಂತ ಹೇಳ್ತಾ ಈ ಒಂದು ಹಳಲೇಕಾಯಿ ಕಲ್ಪ ಈ ಮುನ್ನೂರ ಅರವತ್ತೈದು ಹಳಲೇಕಾಯಿನ ಯಾವ ರೀತಿ ಸೇವನೆ ಮಾಡಬೇಕು ಮತ್ತು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಾಕಷ್ಟು ಜನಗೆ ಇದು ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ ಸೊ ಅಂಥವ್ರಿಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಈ ಎಡಲೆಕಾಯಿ ಕಲ್ಪದಿಂದ ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ